ಯಾವಾಗ ದೇವ್ರ ವಾಕ್ಯದಲ್ಲಿ ನಡಿತೀವೋ ನಾವು ದೇವ್ರಿಗೆ ಕ್ಲೋಸ್ ಆಗ್ತೀವಿ. ದೇವ್ರ ವಾಕ್ಯ ಏನ್ ಹೇಳಿದ್ರೆ ಗೊತ್ತಾ? ಯಾರು ಆ ವಾಕ್ಯಗಳನ್ನೇ ನಡೀತಾರೋ ಅವರು ಯೇಸು ಕ್ರಿಸ್ತನಿಗೆ ತಂದೆ ತಾಯಿಗಳು ಆಗ್ಬೇಕು. ಅಂದ್ರೆ ನಾವು ಕ್ಲೋಸ್ ಟು ಗಾಡ್ ಆಗ್ತೀವಿ. ಅಂದ್ರೆ ಆ ದೇವ್ರಿಗೆ ಹತ್ರವಾದಾಗ ಏನಾಗುತ್ತೆ? ದೇವ್ರು ಏನ್ ನಮ್ಗೆ ಬೇಕಾದದನ್ನ ಕೊಡ್ತಾರೆ. ದೂರದವರಿಗೆಲ್ಲ, ಹತ್ರವಾಗಿರೋರಿಗೆ ನಾವು ಯಾ ಏನಾದ್ರೂ ಒಳ್ಳೆ ಒಳ್ಳೇದನ್ನ ಮಾಡ್ಬೇಕಂತ ಇಷ್ಟಪಡ್ತೀವಿ. ಹಾಗೇನೂ ಕೂಡ ದೇವ್ರು, ನಾವು ದೇವ್ರಿಗೆ ಹತ್ರವಾಗಿದ್ರೆ ದೇವ್ರಿಗೆ ನಾವು ಸ್ನೇಹಿತರಂತೆ. ವಾಕ್ಯಗಳ ಅನುಸಾರವಾಗಿ ನಡೆದ್ರೆ ಸೊ ನಾವೇನ್ ಮಾಡ್ಬೇಕು? ವಾಕ್ಯ ಅನುಸಾರವಾಗಿ ನಡೆಯೋದು ಕೂಡ ನಮ್ಮ ಕರ್ತವ್ಯ. ಬಹಳ ಜನ ಏನ್ ಮಾಡ್ತಾರೆ, ನಾವು ನಡಿತೀವಿ ಅಂತ ಹೇಳ್ತಿರ್ತಾರೆ, ಟ್ರೂಲಿ ಅವ್ರ ಲೈಫಲ್ಲಿ ನಡೆಯುವಂತ ಜೀವಿತ ಇದನ್ನೆಲ್ಲ ಅವ್ರಿಗೆ ಗೊತ್ತಾಗುತ್ತೆ. Why? Because they are not confirmed about it. ಬಹಳ ಜನಕ್ಕೆ ಸತ್ಯ ಗೊತ್ತಾಗ್ತಾ ಇಲ್ಲ. ದೇವ್ರಿಗೆ ಹತ್ತಿರವಾಗಿದ್ರೆ ಅಂದ್ರೆ ಚರ್ಚಿಗೆ ಬರ್ ಬರ್ ಬಂದ್ರೆ ದೇವ್ರಿಗೆ ಹತ್ತಿರ ಅಂತ ಗೊ ಅದ್ರ ಅರ್ಥವಲ್ಲ. ಏನು ಯಾವಾಗ ಒಂದ್ಸಾರಿ ಸಭೆಯಲ್ಲಿ ಬಂದಿದ್ದೀನಿ, ನಾನು ಸೇವಕರ ಹತ್ರ ಮಾತಾಡ್ತಾ ಇದ್ದೀನಿ, ಇದ್ರ ಅರ್ಥ ದೇವರಿಗೆ ಹತ್ರ ಇದೀನಂತಲ್ಲ. ಪರ್ಸನಲ್ ರಿಲೇಶನ್ಶಿಪ್, ಓಕೆ. ಇಲ್ಲಿ ಎಲ್ಲರೂ ನೋಡ್ತಾರೆ. ನಿನ್ ಮನೆಯಲ್ಲಿದ್ದಾಗ ನೀನು ದೇವರು ನಿನ್ನ ನೋಡುವಂತ ಸಮಯ ಇರುತ್ತೆ, ಅವಾಗ ನೀನು ದೇವ್ರು ನೋಡ್ಬೇಕು ಅಲ್ವಾ? ಸೊ ಅದಕ್ಕೆ ಇಂಗ್ಲಿಷ್ ಅಲ್ಲಿ ಒಂದು ಕೊಟೇಶನ್ ಹೇಳ್ತಾರೆ, a person's real character is when is alone in his home, when nobody is watching at him ಅಂತ. ಯಾರು ಅವನನ್ನು ನೋಡ್ಲಾರ್ದಾಗ ಅವನ ಮನೆಯಲ್ಲಿ ಒಬ್ಬನಿದ್ದಾಗ ಏನ್ ಮಾಡ್ತಾ ಇರ್ತಾನ ಅದು ಅವನ ನಿಜವಾದ ಕ್ಯಾರೆಕ್ಟರ್ ಅಂತ ಹೇಳಿ. ಸೊ ನಾವೇನ್ ಮಾಡ್ಬೇಕು? ದೇವರ ಒಂದು ಸನ್ನಿಧಿಯಲ್ಲಿ ಇದ್ದುಕೊಂಡು ನಾವು ದೇವರ ಮಾರ್ಗದಲ್ಲಿ ಹೋಗ್ಬೇಕು, ದೇವರ ಮಾತುಗಳನ್ನ ಕೇಳ್ಬೇಕು, ದೇವರ ಮಾತುಗಳಲ್ಲಿ ನಾವು ಜೀವಿಸ್ಬೇಕು. ಇವತ್ತು ಜೀವಿಸುವಂತವ್ರ ಆಶೀರ್ವಾದ ಗೊತ್ತು ಮಾಡ್ಕೊಂಡಿರ್ತಾರೆ ಅವರು, ಅದ್ರ ಆಶೀರ್ವಾದ ರುಚಿ ಗೊತ್ತಿರ್ತದೆ. ಆಶೀರ್ವಾದ ಹೊಂದ್ಕೊಂಡವ್ರು ಏನ್ ಮಾಡ್ತಾರೆ? ನಾನು ಹಿಂಗೆ ಬದುಕಿದೆ, ಅದಕ್ಕೆ ದೇವರ ಆಶೀರ್ವಾದ ಮಾಡಿದ್ರು. ಇವತ್ತು ಅವ್ರು ಹೇಳ್ತಾರೆ, ಇವತ್ತು ಹೇಳುವಂತವ್ರು ಬಹಳ ಜನ ಇದ್ದಾರೆ, ಆದ್ರೆ ಕೇಳೋಕೆ ನಾವು ತಯಾರಾಗಿಲ್ಲ. ಅವ್ರು ಯಾಕೆ ಆಶೀರ್ವಾದ ಹೊಂದ್ಕೊಂಡ್ರು, ನಾನ್ ಯಾಕೆ ಆಶೀರ್ವಾದ ಹೊಂದ್ಕೊಳಕ್ ಆಗ್ತಾ ಇಲ್ಲ? ಅವ್ರಿಗೂ ನಮ್ಗೊಂದು ವ್ಯತ್ಯಾಸ ಇದೆ ಅಲ್ವಾ? ಅವ್ರು ಜೀವಿಸಿದಂಗೆ ನಾವು ಭಕ್ತಿಯಲ್ಲಿ ಜೀವಿಸೋಣ, ಏನ್ರಿ? ವಾಕ್ಯದಲ್ಲಿ ಜೀವಿಸೋಣ, ಪ್ರಾರ್ಥನೆಯಲ್ಲಿ ಜೀವಿಸೋಣ. ಭಕ್ತರುಗಳು ವಾಕ್ಯದಲ್ಲಿ ಜೀವಿಸೋದಕ್ಕೆ ದೇವರೊಂದು ಉತ್ತಮವಾದಂತ ಸ್ಥಾನಮಾನ ಯಾಕೆ ಕೊಟ್ರು? ವಾಕ್ಯ ನೆರವೇರುತ್ತೆ. ದೇವ್ರು ನಿನ್ನ ಪಕ್ಷವಾಗ ವಾಕ್ಯ ಇಟ್ಟಿದ್ದಾರೆ ಏನ್ರಿ? ಯವನಸ್ಥರು, ಕುಟುಂಬಗಳವರು, ಪ್ರತಿಯೊಬ್ಬರೆಲ್ಲ ವಾಕ್ಯ ನೆರವೇರಲೇಬೇಕು. ಅದು ದೇವರ ಆಲೋಚನೆ. ಸೊ ನಾವೇನ್ ಮಾಡೋಣ? ವಾಕ್ಯಗಳಲ್ಲಿ ನಾವು ಜೀವಿಸ್ಬೇಕು. ವಾಕ್ಯಗಳು ನೆಲೆಯಾಗಿದ್ರೇನೆ ನೀವೇನ್ ಬೇಕಾದ್ರೂ ಕೇಳ್ಕೊಳ್ರಿ ಅಂತ ದೇವ್ರು ಹೇಳ್ತಾರೆ. ಏನ್ ಕೇಳ್ಕೊಳ್ತೇವೆ? ಮನುಷ್ಯನಾಗಿ ಏನ್ ಕೇಳ್ಕೊಳ್ತಾರೆ ಹೇಳ್ರಿ? ಸರ್ವೇ ಸಾಮಾನ್ಯವಾಗಿ ಒಳ್ಳೆ ಮನೆ ಅಲ್ವಾ, ಒಳ್ಳೆ ನಮ್ಗೆ ಬೇಕಾಗಿದಂತ maybe vehicles and something else ನಮಗೆ ಬೇಕು, ಹೊಟ್ಟೆಗೆ ಬಟ್ಟೆಗೆ ನೋಡ್ಕೊಳ್ತಿರ್ತೀವಿ, ಇದನ್ನ ಕೇಳ್ಕೊಳ್ತೀವಿ. ನಮ್ ದೇವ್ರು ಇನ್ನೂ ಹೆಚ್ಚು ಕೊಡ್ಬೇಕಂತ ಇಷ್ಟಪಡ್ತಾರೆ ನಾವು ಬದುಕಿದ್ರೆ. ಸೊ ಜೆನ್ಯೂನ್ ಆಗಿ ಜೀವಿಸಿ ದೇವ್ರನ್ನ ಕೇಳ್ರಿ, ದೇವ್ರು ಕೊಡಲ್ಲ ಅಂತ ಹೇಳೋದಿಲ್ಲ, ಕೊಡ್ತಾರೆ. ಬೈಬಲ್ ಏನ್ ಹೇಳ್ತದೆ? ವಾಕ್ಯಾನುಸಾರವಾಗಿ ಜೀವಿಸುವಾಗ ಬೈಬಲ್ ಏನ್ ಹೇಳ್ತದೆ? ನೀನು ನಿನ್ನ ತಂದೆಯನ್ನ ಕೇಳ್ಕೊಳ್ತೀಯ ಅಲ್ವಾ? ಮೀನು ಕೇಳಿದ್ರೆ ಹಾವು ನಿನ್ ತಂದೆ ಕೊಡಲ್ಲ, ರೊಟ್ಟಿ ಕೇಳಿದ್ರೆ ಕಲ್ಲು ನಿನ್ ತಂದೆ ಕೊಡಲ್ಲ, ಅವ್ರು ಕೊಡ್ತಾರೆ. ಯಾಕೆ? ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಇಂಥವ್ರು ಕೊಡಬೇಕಾದ್ರೆ ಪರಲೋಕದಲ್ಲಿ ನಿಮ್ಮ ತಂದೆ ಎಂತ ಒಳ್ಳೇದು ಕೊಡ್ಬೋದು, ಎಂತ ಒಳ್ಳೇದು ಕೊಡ್ತಾರೆ. ಈ ಲೋಕದಲ್ಲಿ ಆರೋಗ್ಯ ಕೊಟ್ಟಿದ್ದಾರೆ, ಈ ಲೋಕದಲ್ಲಿ ಆಸ್ತಿ ಕೊಟ್ಟವ್ರೆ, ಈ ಲೋಕದಲ್ಲಿ ಮನ್ ಮನಸ್ಸಿಗೆ ಬೇಕಾದಂತ ನೆಮ್ಮದಿ ಕೊಟ್ಟವ್ರೆ, ರಕ್ಷಣೆ ಕೊಟ್ಟಿದ್ದಾರೆ, ಇಲ್ಲಿ ಎಲ್ಲಾ ಕೊಡ್ತಾ ಇದ್ದಾರೆ. ಪರಲೋಕಕ್ಕೆ ಹೋದ್ಮೇಲೆ ನಮಗೆ ಒಳ್ಳೆ ಸ್ಥಾನಮಾನ ಪರಲೋಕದಲ್ಲಿ ಕೊಡ್ತಾರೆ. Is giving and giving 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 ಅಲ್ಲ, ದೇವ್ರು ಕೊಡ್ತಾನೆ ಇದ್ದಾರೆ.
ಪ್ರಾಬ್ಲಮ್ ಏನು ಗೊತ್ತಾ? We are not giving back to God. ದೇವ್ರಿಗೆ ನಮ್ಮ ಲೈಫ್ ನಾವು ತಿರುಗಿ ಕೊಡಕ್ ಆಗ್ತಾ ಇಲ್ಲ. ವೈ? ಯಾಕೆ? Because we are interested with our own desires. ನಮ್ಮ ಆಸೆಗಳನ್ನ ನಾವು ಆಸಕ್ತಿ ಇಟ್ರೆ ದೇವರಲ್ಲಿ ಎಲ್ಲಿ ಟೈಮ್ ಕೊಡಕ್ ಆಗುತ್ತೆ? ಬಹಳ ಜನಕ್ಕೆ ವಾಕ್ಯ ಓದೋಕೆ ಟೈಮ್ ಇಲ್ಲ, ಬಹಳ ಜನಕ್ಕೆ ಪ್ರಾರ್ಥನೆ ಮಾಡೋಕೆ ಟೈಮ್ ಇಲ್ಲ. ಅವ್ರು ಹೇಳ್ತಿರ್ತಾರೆ, yes I am doing, but ನಿಜವಾಗ್ಲೂ ಒಪ್ಪಿಕೊಳ್ಳ್ರಿ. ಒಂದು ಕ್ಷಣ ನಿಮ್ಮ ಮನಸ್ಸು ಮೇಲೆ ಕೈ ಹಾಕೊಂಡ್ರು ನೀವು ಹೇಳ್ಕೊಳ್ರಿ, ನಾನು ಮಾಡ್ತಾ ಇದ್ದೀನಾ? ಹೇಳೋದು ಬೇರೆ, ಮಾಡೋದು ಬೇರೆ. ಅದಕ್ಕೆ ಹೇಳ್ತಾರೆ ಕನ್ನಡದಲ್ಲಿ, ಎಲು ಬಿರ್ಲಾರ್ದ ನಾಲಿಗೆ ಏನಾದ್ರೂ ಮಾತಾಡ್ತಾರೆ. ನಾನು ಮಾಡ್ತಾ ಇದ್ರೆ ನಿಜವಾಗ್ಲೂ ಮಾಡ್ತಾ ಇದೆ ಅಂತ ಗೊತ್ತಾಗ್ಬೇಕಲ್ಲ. ವಾಕ್ಯದಲ್ಲಿ ಇದ್ರೆ ಆಶೀರ್ವಾದ. ಬೈಬಲ್ ಹೇಳ್ತದೆ ನೋಡಿ, ನಿನ್ನ ವಾಕ್ಯವನ್ನ ಗಮನಿಸಿ ನಡೆಯುವುದರಿಂದಲೇ ಯವನಸ್ಥನು ತನ್ನ ನಡತೆಯನ್ನು ಶುದ್ಧಪಡಿಸಿಕೊಳ್ತಾನೆ. ನನ್ನ ಮತ್ತೆ ಬೈಬಲ್ ಹೇಳ್ತದೆ, ನಿನ್ನ ವಾಕ್ಯವು ನನ್ನ ಕಾಲಿಗೆ ದೀಪವು, ದಾರಿಗೆ ಬೆಳಕಂತೆ ವಾಕ್ಯ. ಸೊ ನಾವು ಹಂಗೆ ಬ್ಲೆಸ್ ಆಗಿ ಅಪ್ಪ ಅಪ್ಪಾಗಿ ದೇವ್ರು ನಡ್ಸ್ಕೊಂಡು ಹೋಗ್ತಾರೆ ವಾಕ್ಯ ಫಾಲೋ ಆದ್ರೆ. ಎಷ್ಟೋ ಜನ ವಾಕ್ಯ ಫಾಲೋ ಆಗ್ತಾ ಇಲ್ಲ. ವಾಕ್ಯ ಓದೋದ್ರಿಂದ ಏನಾಗುತ್ತೆ? ಜ್ಞಾನ ಬರುತ್ತಂತೆ. ನಮ್ಮ ಉಪಾಧ್ಯಾಯರಿಗಿಂತ ಜ್ಞಾನವಂತರಾಗ್ತೀವಂತೆ ನಾವುಗಳು, ನಮ್ಮ ಹಿರಿಯರಿಗಿಂತ ವಿವೇಕಗಳಾಗಿ ನಾವು ಬೆಳಿತೀವಂತೆ. ಬೈಬಲ್ ಕೀರ್ತನೆಗಳನ್ನು ಹೇಳ್ತಾನೆ. ಸೊ ವಾಕ್ಯ ಎಷ್ಟು ಜನ ಓದ್ತೇವೆ, ವಾಕ್ಯದಲ್ಲಿ ಎಷ್ಟು ಜನ ಬೆಳೀತಾ ಇದೀವಿ ಅಲ್ವಾ? ಬಹಳ ಜನ ಅಷ್ಟೇನೆ. ಈ ಟೂ ತೌಸಂಡ್ ಟ್ವೆಂಟಿ ತ್ರೀ ಹೆಂಗೋ ಕಳ್ಕೊಂತ ಬಂದ್ಬಿಟ್ವಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಾಗಿ ನಾವು ಎಫರ್ಟ್ ಮಾಡ್ಬೇಕು ಅಲ್ವಾ? If you are not, then who? If you are not today, then when? If it is not here, then where? ನೀನಲ್ಲ ಅಂದ್ರೆ ಮತ್ತೆ ಯಾರು? ಇವಾಗಲ್ಲ ಅಂದ್ರೆ ಮತ್ತೆ ಯಾವಾಗ? ಇಲ್ಲಿ ಅಲ್ಲ ಅಂದ್ರೆ ಮತ್ತೆ ಎಲ್ಲಿ? ಈ ಮೂರು ಪ್ರಶ್ನೆಗಳು ನಮ್ಮ ಜೀವಿತದಲ್ಲಿ ಇಟ್ಕೊಳ್ಬೇಕು. ನಾನೇ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು, ಇವಾಗ್ಲೇ ಮಾಡ್ಬೇಕಂದ್ರೆ ತೀರ್ಮಾನ ಮಾಡ್ಕೋಬೇಡ್ಬೇಕು, ಮಾಡ್ ಮಾಡ್ಬೇಕು ನಾವುಗಳು. ನಮ್ ಡೈಲಾಗ್ ಏನು ಗೊತ್ತಾ? ನಾಳೆ ಮಾಡೋಣ ಬಿಡು, ನಾಡಿದ್ದು ಮಾಡೋಣ ಬಿಡು. ಅದಕ್ಕೊಂದು ಗಾದೆ ಮತ್ತಿದೆ ಕನ್ನಡದಲ್ಲಿ, ನಾಳೆ ಅಂದವ್ರ ಮನೆ ಹಾಳದು. So don't think about tomorrow. If it is today is your work. ನಾಳೆ ನಮ್ಮ ಪ್ರಾಣ ಇರುತ್ತೆ ಇಲ್ಲ ನಮ್ಗೆ ಗೊತ್ತಿಲ್ಲ ಅಲ್ಲ. ಇವತ್ತು ಬದುಕಿದ್ದೀವಿ, ದೇವರು ಬದುಕಿಸಿದ್ದಾರೆ. ಸೊ ಏನ್ ಮಾಡೋಣ? ವಾಕ್ಯದಲ್ಲಿ ಬೆಳೆಯೋಣ, ವಾಕ್ಯದಲ್ಲಿ ಕಲಿಯೋಣ, ವಾಕ್ಯದಲ್ಲಿ ನಮ್ಮ ಕುಟುಂಬನ ಇರಿಸ್ಕೊಳ್ಳೋಣ. ಅದ್ರ ಮೂಲಕ ಆಶೀರ್ವಾದ ದೊಡ್ಡದ್ರಿ. ಅನೇಕ ಗೊತ್ತಾಗ್ತಾ ಇಲ್ಲ. ವಾಕ್ಯದಲ್ಲಿ ಇದ್ದಂತ ಕುಟುಂಬ ಎಷ್ಟು ಆಶೀರ್ವಾದ ಹೊಂದಿಕೊಳ್ಳುತ್ತೆ ಗೊತ್ತಾ? ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು, ಹಾಗೆ ಆಶೀರ್ವಾದ ಫ್ಲೋ ಆಗುತ್ತೆ ಅವ್ರಿಗೆ. ಒಂದೇ ಕಡೆ ನಿಂತ್ಕೊಳ್ಳಲ್ಲ ಅಲ್ಲ. ಮನುಷ್ಯನು ಕೊಟ್ರೆ ಮನೆ ತನಕ, ದೇವರು ಕೊಟ್ರೆ ಕಡೆ ತನಕ. ದೇವರು ಕೊಡ್ತಾನೆ ಇರ್ತಾರೆ. ನಿನ್ನ ನೋಡಿ ಕೊಡ್ತಾರೆ ದೇವರು, ಅರ್ಥ ಆಯ್ತಾ? ನಿನ್ನ ಭಕ್ತಿ ನೋಡಿ ಕೊಡ್ತಾರೆ. ಅಬ್ರಾಹ್ಮನ ಭಕ್ತಿ ದೇವ್ರು ನೋಡಿದ್ರಲ್ವಾ? ಲೋತನಿಗೆ ದೇವರು ಸಹಾಯ ಮಾಡ್ತಾರೆ. ನೋಡಿ ಗಮನಿಸ್ರಿ, ಅಬ್ರಾಹ್ಮನ ಭಕ್ತಿವಂತನಂತ ಹೆಂಗ್ ಗೊತ್ತಾಯ್ತು? ಆತನು ತಾಳ್ಮೆಯಿಂದಿದ್ದ. ಕಷ್ಟಗಳು ಬಂದು, ಸಮಸ್ಯೆಗಳು ಬಂದು ದೇವ್ರ ಕೈ ಬಿಟ್ರ? ಕೈ ಬಿಡ್ಲಿಲ್ಲ. ವಾಕ್ಯದಲ್ಲಿ ಜೀವಿಸುವವರು ಕಷ್ಟ ಬರುತ್ತೆ, ದೇವ್ರ ಕೈ ಬಿಡೋದಿಲ್ಲ. ಆಮೇನ್. ಸಮಸ್ಯೆಗಳು ಬರುತ್ತೆ, ದೇವ್ರ ಕೈ ಬಿಡೋದಿಲ್ಲ. ಅನಾರೋಗ್ಯಗಳು ಬರುತ್ತೆ, ದೇವ್ರ ಕೈ ಬಿಡೋದಿಲ್ಲ. ಕೆಲವು ಸಾರಿ ನನಗೆ ಯಾಕೆ ಇಷ್ಟೊಂದು ಕಷ್ಟಗಳು? ಎಷ್ಟು ಜನ ಯೋಚನೆ ಮಾಡ್ತಾರೆ ಸಭೆಗಳಲ್ಲಿ.
ಫಸ್ಟ್ ನಾನು ಪ್ರೇಯರ್ ಮಾಡ್ತೀನಿ, ವಾಕ್ಯ ಓದ್ತೀನಿ, ನನಗೆ ಯಾಕೆ ಇಷ್ಟು ಕಷ್ಟಗಳು? ಇನ್ನೂ ಬೆಳಿಬೇಕಂತ ದೇವ್ರು ನಿನ್ನ ನಡೆಸ್ತಾ ಇದ್ದಾರೆ. ಆಮೇನ್. ಇನ್ನೂ ಬೆಳೆಸ್ತಾರೆ. Still God wants more from your side. ನಿನಗೆ ಅಷ್ಟೊಂದು ಬಲ ಇದೆ, ಇನ್ನೂ ಎಫರ್ಟ್ ಮಾಡು ಅಂತ ದೇವ್ರು ಹೇಳ್ತಾರೆ. ನಾನು ನಿನ್ನ ಮರ್ತೋಗೋದು ಬೇಡ, ವಾಕ್ಯದಲ್ಲಿ ಜೀವಿಸೋಣ. ವಾಕ್ಯ ಸ್- ನನ್ನ ಬು- ನನ್ನ ಮನೆಗೆ ಬುನಾದಿ, ನನ್ನ ಜೀವಿತಕ್ಕೆ ಬುನಾದಿ ಆಗಿರ್ಬೇಕು. ವಾಕ್ಯದಲ್ಲಿ ಇದ್ದಂತವ್ರು ಏನಾಗ್ತಾರೆ ಗೊತ್ತಾ? ಜ್ಞಾನಿಗಳಾಗಿ ಬೆಳಿತಾರೆ. ವಾಕ್ಯ, ಪ್ರಾರ್ಥನೆ, ಭಕ್ತಿ, ವೈರಾಗ್ಯ ಇದ್ದಂತವ್ರು ಏನ್ ಮಾಡ್ತಾರೆ? ದೇವರಿಗಾಗಿ ಉರಿತದೆ ಅವ್ರ ಮನಸ್ಸು. I want to live for my God. ಅದಕ್ಕೆ ಬೈಬಲ್ ಹೇಳೋದು, "Live for Christ, death is gain" ಅಂತ. ಬದುಕುವುದು ಕ್ರಿಸ್ತನೇ, ಸಾವು ಲಾಭ. ಎಷ್ಟು ಜನ ಇವತ್ತಿನ ದಿನಮಾನ ಹೇಳೋರು ಬಹಳ ಕಡಿಮೆ ಬಿಡಿ. ಯಾಕೆ? ಯಾರು ಕೂಡ ಅಲ್ಲಿವರೆಗೆ ಹೋಗೋದಿಲ್ಲ. ನಾವು ಇಲ್ಲಿ ಬದುಕ್ತೀವಿ ಜಸ್ಟ್. ಎಷ್ಟು ಜನ ತೀರ್ಮಾನ ಮಾಡ್ತೀವಿ, ನಾವು ದೇವ್ರಿಗೋಸ್ಕರ ಇರ್ತೀವಿ, ವಾಕ್ಯದ ನೆಲೆ ಆಗ್ತೀವಿ ಅಂತ? ಕರ್ತನಿಗೆ ಒಪ್ಪಿಸೋಣ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರು, ನಿಮಗೆ ಸ್ತೋತ್ರ. ಕರ್ತನೆ ಅಪ್ಪ, ನಮ್ಮ ಜೀವಿತಗಳು ಕರ್ತನೆ ವಾಕ್ಯದಲ್ಲೇ ಇರ್ಬೇಕು. ಕರ್ತನೆ, ನಿಜವಾಗ್ಲೂ ಈ ವಾಕ್ಯದಲ್ಲಿ ನಾವು ಬದುಕಬೇಕು. ಕೇವಲ ಹೇಳುವಂತವರಲ್ಲ, ನಮ್ಮ ನಡತೆ ಅದು, ಮಾತಾಡ್ಬೇಕು ಸ್ವಾಮಿ. ಕೃಪೆ ತೋರಿಸಿ, ನಿಮ್ಮ ಕರಗಳಿಗೆ ಒಪ್ಪಿಸ್ತು. ನಮ್ಮೆಲ್ಲರಿಗೆ ಸಹಾಯ ಮಾಡಿ ಯೇಸು ನಾಮದಲ್ಲಿ ತಂದೆ, ಆಮೇನ್.